ನಮಸ್ಕಾರ ಫ್ರೆಂಡ್ಸ್, ಸೆಕೆಂಡ್ ಹ್ಯಾಂಡ್ ಶೋರೂಮ್ ಇದು Veeranjaneya second hand showroom. Owner ಆದರೂ ಮಾತಾಡ್ತಿದ್ದಾರೆ, ಕೇಳಿ ಸ್ನೇಹಿತರೆ. ಇದು ಯಾವ್ದನ ಗಾಡಿ?
ಇದು ಬುಲೆಟ್.
ಬುಲೆಟನ ರಾಯಲ್ ಎನ್ಫೀಲ್ಡ್ ಕಂಪ್.
ಹ್ಞೂ, ರಾಯಲ್.
ಏನು ರೇಟ್ ಏನು ಹೇಳ್ತಾರಣ್ಣ?
ರೇಟ್ ಇದು ಒಂದು ಎಂಬತ್ತು.
ಒಂದು ಎಂಬತ್ತು. ಎಷ್ಟು ಇದೆ ಮಾಡಲು?
ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ.
ಓನರ್ ಬಂದು ಸ್ನೇಹಿತರೆ ಫಸ್ಟ್ ಓನರ್, Second owner.
ಓನರ್ ಬಂದು ಫಸ್ಟ್ ಓನರು, ಇನ್ನು ತಗೋರ second owner.
Next ಅಣ್ಣ ಸೈನ್ ಅಣ್ಣ, ಸೈನ್ ಎಸ್ ಪಿ ಎರಡು ಸಾವಿರ ಇಪ್ಪತ್ತೆರಡು ಮಾಡಲು.
ನೆಕ್ಸ್ಟ್ ಇದು ಶೈನು ಎರಡು ಸಾವಿರದ ಇಪ್ಪತ್ತೆರಡು. ಹ್ಞೂ, ರೇಟ್ ಬಂದುಬಿಟ್ಟು ಎಂಬತ್ತೆಂಟು ಸಾವಿರ.
ಹೆಚ್ಚು ಕಮ್ಮಿ ಆಗ್ಬೋದಲ್ಲ ಅಣ್ಣ ರೇಟು?
ಹ್ಞೂ, ಆಗತ್ತೆ ಆಗತ್ತೆ, ಪ್ರತಿಯೊಂದು ಗಾಡಿ ಹೆಚ್ಚು ಕಡಿಮೆ ಆಗತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ. ಇದು ಎಸ್ ಪಿ ಸೈನ್ ಬಂದಣ್ಣ?
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಒಂಬತ್ತು ತಿಂಗಳ ಗಾಡಿ.
ಹ್ಞೂ ಹ್ಞೂ ತೊಂಬತ್ತೈದು ಸಾವಿರ ಅಣ್ಣ.
ಇದು ತೊಂಬತ್ತೈದು ಸಾವಿರ.
ನೆಕ್ಸ್ಟ್ ಬಂದು ಸ್ನೇಹಿತರೆ ಹೀರೋ ಇದೆ ಸ್ನೇಹಿತರೆ,
ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಎಂಬತ್ತೈದು ರೇಟು.
ಇಪ್ಪತ್ತೆರಡು ಮಾಡಲು, ಎಂಬತ್ತೈದು ಅಣ್ಣ. ಹೆಚ್ಚು ಕಡಿಮೆ ಮಾಡಿಕೊಡಿ ಸ್ನೇಹಿತರೆ, ಹೆಚ್ಚು ಕಡಿಮೆ ಬಂದು ನೋಡಿ ಸ್ನೇಹಿತರೆ, ಹೆಚ್ಚು ಕಮ್ಮಿ ರೇಟ್ ಆಗ್ತವೆ.
ಹ್ಞೂ, ಪ್ರತಿಯೊಂದು ಗಾಡಿ ಹೆಚ್ಚು ಕಡಿಮೆ ಆಗತ್ತೆ. ಹ್ಞೂ, ಇದು ಪಲ್
ಇದು Veeranjaneya second hand showroom, Naganur, Hanumanagar. Next ಬಂದು ಸ್ನೇಹಿತರೆ ಪಲ್ಸರ್ ಇದೆ ಸ್ನೇಹಿತರೆ, ಒನ್ ಫಿಫ್ಟಿ ಎರಡು ಸಾವಿರ ಇಪ್ಪತ್ತೊಂದು ಮಾಡಲ್ ಇದೆ ಸ್ನೇಹಿತರೆ, ಎಂಬತ್ತೆಂಟು ಸಾವಿರ ಅಂತ ಓನರ್ ಅದು ಹೇಳ್ತಿದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತದೆ ಸ್ನೇಹಿತರೆ.
ಪಲ್ಸರ್ ಇದು ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ರೇಟ್ ಬಂದುಬಿಟ್ಟು ಎಂಬತ್ತೆಂಟು ಸಾವಿರ.
ಬಂದು ವಿಸಿಟ್ ಕೊಡಿ Veeranjaneya second hand showroom, Naganur. Next ಬಂದು ಸ್ನೇಹಿತರೆ ಸೈನ್ ಇದೆ, ಇದಕ್ಕೇನು ರೇಟೇನು?
ಶೈನ್ ಇದೆ, ಇದು ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ತೊಂಬತ್ತು ಸಾವಿರ ರೇಟ್.
ತೊಂಬತ್ತು ಸಾವಿರ, ಇನ್ನು ಹೆಚ್ಚು ಕಮ್ಮಿ ಆಗುತ್ತದೆ.
ಹ್ಞೂ, ಆಗತ್ತೆ.
ಸೈನ್ ಇದೆ. ನೆಕ್ಸ್ಟ್ ಮತ್ತೊಂದು ಸೈನ್ ಇದೆ, ಇಪ್ಪತ್ತೊಂದು ಎಂಬತ್ತು ಸಾವಿರ.
ಇದು ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಎಂಬತ್ತು ಸಾವಿರ.
ನೆಕ್ಸ್ಟ್ ಬಂದು T V S
T V S company ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಎಂಬತ್ತೈದು ಸಾವಿರ ರೇಟ್.
ಎಂಬತ್ತೈದು ಸಾವಿರ. ನೆಕ್ಸ್ಟು ಪ್ಲ್ಯಾಂಟನು
ಪ್ಲಾಂಟಿನ್ ಇದು ಒಂದು ಎರಡು ಸಾವಿರದ ಇಪ್ಪತ್ತೊಂದು ಐತಿ.
ಎರಡು ಸಾವಿರ ಇಪ್ಪತ್ತೊಂದು, ರೇಟ್ ಬಂದು
ಹ್ಞೂ, ರೇಟ್ ಬಂದುಬಿಟ್ಟು ಎಪ್ಪತ್ತೆಂಟು ಸಾವಿರ.
ಎಪ್ಪತ್ತೆಂಟು ಸಾವಿರ. ಫಿಕ್ಸ್ ಪ್ರೈಸ್ ಏನಿರಲ್ಲ ಸ್ನೇಹಿತರೆ, ಹೆಚ್ಚು ಕಡಿಮೆ ಆಗುತ್ತೆ ಅಂತ ಓನರ್ ಆದರೂ ಹೇಳ್ತಿದ್ದೆ ಹೇಳ್ತಿದ್ದಾರೆ. ಬಂದು ವಿಸಿಟ್ ಕೊಡಿ.
ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಇದು ಎಪ್ಪತ್ತೆಂಟು ಸಾವಿರ.
ಇದು ಪ್ಲ್ಯಾಂಟಿನ್ ಇದೆ, ಇದು ಎಪ್ಪತ್ತೆಂಟು ಸಾವಿರ ಹೇಳ್ತಾ ಹೇಳ್ತಿದ್ದಾರೆ.
ಇದು ಎಚ್ ಎಫ್ ಹಂಡ್ರೆಡ್ ಎರಡು ಗಾಡಿ ಅದಾವೆ ರೀ.
ಇದು ಎಚ್ ಎಫ್ ಹಂಡ್ರೆಡ್ ಇದೆ. ನೆಕ್ಸ್ಟು ಎರಡು ಗಾಡಿ ಇವೆ ಸ್ನೇಹಿತರೆ,
ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು,
ಎರಡು ಎರಡು ಸಾವಿರ ಇಪ್ಪತ್ತ್ಮೂರು ಮಾಡಲ್ ಇವೆ ಸ್ನೇಹಿತರೆ. ಗುಡ್ ಕಂಡೀಷನಲ್ಲಿರುವ ಬೈಕ್ ಸ್ನೇಹಿತರೆ ಇವು.
ರೇಟ್ ಬಂದುಬಿಟ್ಟು ಅರವತ್ತೊಂದು ಸಾವಿರ.
ರೀ ಅರವತ್ತೊಂದು ಸಾವಿರ ಅಂತ ಓನರ್ ಆದರೂ ಹೇಳ್ತಿದ್ದಾರೆ ಸ್ನೇಹಿತರೆ, ಏನೋ ಹೆಚ್ಚು ಕಡಿಮೆ ಆಗುತ್ತಂತೆ. ನೆಕ್ಸ್ಟ್ ಬಂದು ಎಚ್ ಎಫ್ ಡಿಲಾಕ್ಸ್ ಇದೆ ಸ್ನೇಹಿತರೆ,
ಎಚ್ ಎಫ್ ಡಿಲಕ್ಸ್ ಇದೆ, ಇದು ಎರಡು ಸಾವಿರದ ಇಪ್ಪತ್ತೊಂದು ಏನೋ ಇದೆ.
ಇಪ್ಪತ್ತೊಂದು ಮಾಡಲ್ ಇದೆ ಅಂತ ಸ್ನೇಹಿತರೆ.
ಹ್ಞೂ, ರೇಟ್ ಬಂದುಬಿಟ್ಟು ಎಂಬತ್ತೈದು.
ರೇಟ್ ಬಂದು ಎಂಬತ್ತೈದು ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ನೆಕ್ಸ್ಟ್ ಬಂದು ಎಚ್ ಎಫ್ ಡಿ
ಇದು ಎರಡು ಸಾವಿರದ ಹದಿನೇಳು ಮಾಡಲು, ಹ್ಞೂ, ಎಪ್ಪತ್ತೆಂಟು ಸಾವಿರ ಇದು ರೇಟ್.
ಎರಡು ಸಾವಿರ ಹದಿನೈದು ಮಾಡಲ್ ಇದೆ, ಇದು ಎಪ್ಪತ್ತೆಂಟು ಸಾವಿರ. ನೆಕ್ಸ್ಟ್ ಬಂದು ಇದು ಎಚ್ ಎಫ್ ಡಿಲಕ್ಸ್ ಇದೆ ಸ್ನೇಹಿತರೆ,
ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಎಪ್ಪತ್ತ್ಮೂರು ಸಾವಿರ.
ಇಪ್ಪತ್ತೆರಡು ಮಾಡಲು, ಎಪ್ಪತ್ತ್ಮೂರು ಸಾವಿರ. ನೆಕ್ಸ್ಟ್ ಬಂದು ಸ್ಪ್ಲೆಂಡರ್ ಪ್ಲಸ್ ಇದೆ ಸ್ನೇಹಿತರೆ,
ಸ್ಪೆಂಡ್ರು ಎರಡು ಸಾವಿರದ ಇಪ್ಪತ್ತೊಂದು, ಇದು
ಇದು ಎರಡು ಸಾವಿರ ಇಪ್ಪತ್ತೊಂದು ಮಾಡಲ್ ಇದೆ, ಎಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ ಸ್ನೇಹಿತರೆ, ಏನೋ ನೆಗೋಷಿಯೇಟ್ ಮಾಡಿಕೊಡ್ತೀವಿ ಅಂತ ಓನರ್ ಅದು ಹೇಳ್ತಿದ್ದಾರೆ.
ಎಪ್ಪತ್ತೈ ಎಪ್ಪತ್ತೈದು ಸಾವಿರ ರೇಟ್. ಏನು ಬರ್ದಿಲ್ಲ ಏನು?
ಮಾಡಲ್ ಕನ್ಫರ್ಮ್ ಅಂದರೆ ಮತ್ತೆ ಹೆಚ್ಚು ಕಡಿಮೆ ಮಾಡೋಣ.
ಹ್ಞೂ ಇದು ಇದು ಪ್ಲಸ್ ಇದೆ ಸ್ನೇಹಿತರೆ, Hero B S four ಇದೆ ಸ್ನೇಹಿತರೆ.
ಇದು ಎರಡು ಸಾವಿರದ ಹತ್ತೊಂಬತ್ತು B S four ಎರಡು ಸಾವಿರದ ಹತ್ತೊಂಬತ್ತು ರೇಟ್ ಬಂದುಬಿಟ್ಟು ಎಪ್ಪತ್ತೈದು.
ಇದು ಎಪ್ಪತ್ತೈದು ಇದೆ ಸ್ನೇಹಿತರೆ, ಹೆಚ್ಚು ಕಡಿಮೆ ಆಗುತ್ತದೆ ರೇಟು. ಹೀರೋ ಇದು ಸ್ಪ್ಲೆಂಡರ್ ಪ್ಲಸ್ ಇದೆ ಸ್ನೇಹಿತರೆ.
ಇದು ಎರಡು ಸಾವಿರದ ಹತ್ತೊಂಬತ್ತು
ಇದು ಎರಡು ಸಾವಿರ ಹತ್ತೊಂಬತ್ತು ಇದೆ ಸ್ನೇಹಿತರೆ. ಇದು ಒಂದು ಎಪ್ಪತ್ತು ಎಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ ಓನರು, ಹೆಚ್ಚು ಕಡಿಮೆ ಆಗುತ್ತದೆ ಸ್ನೇಹಿತರೆ.
ಎಪ್ಪತ್ತೈದು ಸಾವಿರ.
ನೆಕ್ಸ್ಟ್ ಬಂದು ಸ್ನೇಹಿತರೆ ಹೊಸ ಬಿ ಎಸ್ ಸಿಕ್ಸ್ ಮಾಡಲ್ ಬಂದು ಸ್ಪ್ಲೆಂಡರ್ ಪ್ಲಸ್ ಸ್ನೇಹಿತರೆ.
ಇದು ಸ್ಪೆಂಡ್ರು ಎರಡು ಸಾವಿರದ ಇಪ್ಪತ್ತ್ಮೂರು ಎಂಬತ್ತೆಂಟು ಸಾವಿರ.
ಎರಡು ಸಾವಿರ ಇಪ್ಪತ್ತ್ಮೂರು ಮಾಡಲ್ಲು ಎಂಬತ್ತೆಂಟು ಸಾವಿರ ಓನರ್ ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಓನರ್ ಅದು ಹೇಳಿದ್ದಾರೆ. ಸ್ಕೂಟಿ ಇದೆ ಸ್ನೇಹಿತರೆ.
ಸ್ಕೂಟಿ ಇದು ಎರಡು ಸಾವಿರದ ಇಪ್ಪತ್ತೊಂದು ಎಂಬತ್ತೈದು ಸಾವಿರ.
ಇದು ಇಪ್ಪತ್ತೊಂದು ಮಾಡಲ್ ಎಂಬತ್ತೈದು ಸಾವಿರ ಅಂತ ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ. ಇದು ನೆಕ್ಸ್ಟ್ ಒಂದು ಹೋಂಡಾ ಕಂಪ್ನಿಯ
ಇದಕ್ಕೂ ಬರಲಿಲ್ಲಪ್ಪ.
ಸ್ಕೂಟಿ ಇದೆ ಸ್ನೇಹಿತರೆ. ಆ್ಯಕ್ಟಿವಾ ಇದೆ ಸ್ನೇಹಿತರೆ. ಮತ್ತು ಇದು
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು
ಇದು ಇಪ್ಪತ್ತ್ಮೂರು ಮಾಡಿದೆ. ರೇಟು ಏನೋ ತೊಂಬತ್ತೈದು ಸಾವಿರ.
ತೊಂಬತ್ತೈದು ಸಾವಿರ. ಹ್ಞೂ ಎರಡು ಸಾವಿರದ ಇಪ್ಪತ್ತ್ಮೂರು ಇದೆ ತೊಂಬತ್ತು ಸಾವಿರ.
ಇದು ಹೋಂಡಾ ಕಂಪ್ ಇಪ್ಪತ್ತ್ಮೂರು ಇದೆ, ಇದು ತೊಂಬತ್ತು ಸಾವಿರ. ಮತ್ತು ಹೋಂಡಾ ಕಂಪ್ನಿಯ ಸ್ಕೂಟಿ ಇದೆ ಸ್ನೇಹಿತರೆ.
ಎರಡು ಸಾವಿರದ ಇಪ್ಪತ್ತೆರಡು
ಡಿಯೋ ಇದೆ ಸ್ನೇಹಿತರೆ. ಇದು ತೊಂಬತ್ತು ಸಾವಿರ ರೇಟ್ ಹೇಳ್ತಿದ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ತೊಂಬತ್ತು ಸಾವಿರ ರೇಟು.
ಬಂದು ವಿಸಿಟ್ ಕೊಡಿ ಸ್ನೇಹಿತರೆ.
ಅದು
ವೀರಾಂಜನೇಯ ಸೆಕೆಂಡ್ ಹ್ಯಾಂಡ್ ಶೋರೂಮ್ ನಾಗನೂರು.
ಈ ಗಾಡಿ ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು ವೈಟು ಎಂಬತ್ತೈದು ಸಾವಿರ ಎಂಬತ್ತೈದು ಸಾವಿರ.
ಎರಡು ಸಾವಿರ ಇಪ್ಪತ್ತೊಂದು ಮಾಡಲ್ ವೈಟ್ ಬಂದು ಸ್ನೇಹಿತರೆ. ಸುಜುಕಿ ಸ್ಕೂಟಿ ಇದೆ ಸ್ನೇಹಿತರೆ. ಇದು ಇದು ಎಂಬತ್ತೈದು.
ಇದು ಎಂಬತ್ತೈದು.
ಒಂದು ಇದು ಸುಜುಕಿ ಕಂಪ್ನಿ ಇದೆ ಸ್ನೇಹಿತರೆ.
ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು
ಇದು ಇಪ್ಪತ್ತೆರಡು ಮೂಲ ಇದೆ. ರೇಟ್ ಬಂದು ತೊಂಬತ್ತೈದು ಸಾವಿರ ಅಂತ ಓನರ್ ಅದು ಹೇಳ್ತಿದ್ದಾರೆ.
ತೊಂಬತ್ತೈದು ಸಾವಿರ.
ನೆಕ್ಸ್ಟ್ ಬಂದು ಇದು ಸುಜುಕಿ ಇದೆ ಸ್ನೇಹಿತರೆ.
ಇದು ಎರಡು
ಇದು ತೊಂಬತ್ತು ಸಾವಿರ ಇಪ್ಪತ್ತೊಂದು ಮಾಡೋದು ತೊಂಬತ್ತು ಸಾವಿರ.
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು ತೊಂಬತ್ತು ಸಾವಿರ ರೇಟ್.
ಇದು ಟಿ ವಿ ಎಸ್ ಇದೆ ಸ್ನೇಹಿತರೆ.
ಇಪ್ಪತ್ತೆರಡು ಮಾಡಲು ಎಂಬತ್ತೈದು ಸಾವಿರ.
ಇಪ್ಪತ್ತೆರಡು ಮಾಡಲು ಎಂಬತ್ತೈದು ಸಾವಿರ. ನೆಕ್ಸ್ಟ್ ಬಂದು ಟಿ ವಿ ಎಸ್ ಇದೆ ಸ್ನೇಹಿತರೆ. ಅದು ಸ್ಕೂಟಿ
ಇದು ಇಪ್ಪತ್ತ್ಮೂರು ಮಾಡಲು ಇದು ಎಂಬತ್ತಾರು ಸಾವಿರ.
ಇಪ್ಪತ್ತ್ಮೂರು ಮಾಡಲು ಎಂಬತ್ತಾರು ಸಾವಿರ.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು
ಟಿ ವಿ ಎಸ್ ಸ್ನೇಹಿತರೆ ಸ್ಕೂಟಿ
ಹಾಂ ಬ್ಯಾಟ್ರಿ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು ಒಂದು ಲಕ್ಷ ರೇಟ್.
ಎರಡು ಸಾವಿರ ಇಪ್ಪತ್ತು ಒಂದು ಲಕ್ಷ. ಟಿ ವಿ ಎಸ್ ಇದೆ ಸ್ನೇಹಿತರೆ ಸ್ಕೂಟಿ ಗುಡ್ ಕಂಡೀಷನಲ್ಲಿವೆ.
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಐತ್ರಿ.
ಇಪ್ಪತ್ತ್ಮೂರು ಮಾಡಲ್.
ಇದು ಎರಡು ಸಾವಿರದ ಇಪ್ಪತ್ತೆರಡು
ಇದು ಹೋಂಡಾ ಸ್ನೇಹಿತರೆ. ಇದು ಎರಡು ಸಾವಿರ ಇಪ್ಪತ್ತೊಂದಿದೆ, ಎಂಬತ್ತೈದು ಸಾವಿರ ಅಂತ ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ.
ಎಂಬತ್ತೈದು.
ಮತ್ತು ಟಿ ವಿ ಎಸ್ ಇದೆ.
ಇದು ಎರಡು ಸಾವಿರದ ಇಪ್ಪತ್ತ್ಮೂರು
ಇದೆ ಸ್ನೇಹಿತರೆ ಹೀರೋ ಕಂಪ್ನಿಯ ಸ್ಕೂಟಿ ಸ್ನೇಹಿತರೆ.
ಎಪ್ಪತ್ತೈದು ಸಾವಿರ.
ಅದು ಇದು ಹೀರೋ ಕಂಪ್ನಿ ಇಪ್ಪತ್ತ್ಮೂರು ಮಾಡಲು ಎಂಬತ್ತೈದು.
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು ಎಂಬತ್ತೈದು.
ಇದು ಇದು ಸೇಮು ಇಪ್ಪತ್ತ್ಮೂರು, ಇದು ಎಂ ತೊಂಬತ್ತು ಸಾವಿರ.
ಇದು ಸೇಮ್ ಎರಡು ಸಾವಿರದ ಇಪ್ಪತ್ತ್ಮೂರು ತೊಂಬತ್ತು ಸಾವಿರ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು
ಸುಜುಕಿ ಇದೆ ಸ್ನೇಹಿತರೆ ಇಪ್ಪತ್ತ್ನಾಲ್ಕು
ರೇಟ್ ಬಂದುಬಿಟ್ಟು
ಒಂದು
ತೊಂಬತ್ತೆಂಟು ಸಾವಿರ.
ತೊಂಬತ್ತೆಂಟು ಸಾವಿರ ಇದೆ ಸ್ನೇಹಿತರೆ. ನ್ಯೂ ಸ್ಕೂಟಿ ಸ್ನೇಹಿತರೆ, ಇಪ್ಪತ್ನಾಲ್ಕು ಮಾಡಲ್ಲು.
ರೇಟ್ ಬರ್ತೈತ್ರೆ ನೋಡೋಣ.
ಅದು ಎಕ್ಸೆಲ್ ಹಂಡ್ರೆಡ್ ಇದೆ ಸ್ನೇಹಿತರೆ.
ಇದು ಅರವತ್ತ್ಮೂರು ಸಾವಿರ.
ಅರವತ್ತ್ಮೂರು ಸಾವಿರ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ.
ಇದನ್ನ ಗಾಡಿ ಸೇಲ್ ಆಗೈತೆ.
ಮಾಲಕರು ಇದು ಮತ್ತು ಪೇಪರ್ಸು ಮತ್ತು ಇವನ್ನ ಮಾಡಿಸಿ ನೀವೇ ಕೊಡ್ತೀರಾ ಏನು?
ಹ್ಞೂ ಹಾಂ, ನಾವು ಅವ್ರ ಹೆಸ್ರಿಗೆ ಸಿ ಸಿ ತೆಗ್ದು ಕೊಡ್ತೀವಿ, ಇದನ್ನು ಪೇಪರ್ ಕೊಡ್ತೀವಿ.
ಹಾಂ, ಸಿ ಸಿ ತಕ್ಕ ಪೇಪರ್ ಕೊಡ್ತೀವಿ.
ಅವ್ರ ಹೆಸ್ರಿಗೆ ಮಾಡ್ಕೋದು ಜವಾಬ್ದಾರಿ ಅವ್ರದ್ದು.
ಅವ್ರದ್ದು ಲೋನ್ ಸೌಲಭ್ಯ ಏನಿದೆ?
ಹ್ಞೂ
ಇಲ್ಲ, ಬೈ ಕೊಡಲ್ಲ.
ಇಲ್ಲ, ಬೈಕ್ ಅದು ಸೆಕೆಂಡ್ ಹ್ಯಾಂಡ್ ಲೋನ್ ಯಾವ ಕೊಡಲ್ಲ. ಹ್ಞೂ, ಕ್ಯಾಶ್ದಲ್ಲೇ.
ಹ್ಞೂ, ಬಂದು ವಿಸಿಟ್ ಕೊಡಿ ಸ್ನೇಹಿತರೆ. ಸೆಕೆಂಡ್ ಹ್ಯಾಂಡ್ ಬೈಕ್ಸು ಮತ್ತು tractor showroom, Veeranjaneya second hand showroom, Naganur, Hanumanagar.